ಗಣೇಶ ನಮ್ಮ ಮಗನ ಸಮಾನ ಅಷ್ಟೇ ಅಲ್ಲ, ಅವನು ನನ್ನ ಪಾಲಿನ ದೇವರು. ಇವತ್ತು ನಾನು ಎದ್ದು ಓಡಾಡೋದಕ್ಕೆ ಅವನೇ ಕಾರಣ.
ಈ ನನ್ನ ಮಗನಿಗೆ ಈ ಲೆವೆಲ್ಗೆ ಸರ್ಟಿಫಿಕೇಟ್ ನೀವು ಕೊಟ್ರಿ ಅಂದ್ರೆ ಒಪ್ಕೊಂಡಂಗೆ ಲೆಕ್ಕ. ನಿಮ್ ಸೊಸೆನ ಅನ್ಸ್ಬಿಡಿ, ಎಲ್ಲ ಕ್ಲಿಯರ್ ಆಗೋಯ್ತದೆ.
ನಮ್ಮ ಮಗ ಹೋದಾಗಿನಿಂದ ಅವಳಿಗೆ ಇನ್ನೊಂದು ಮದುವೆ ಮಾಡೋದಕ್ಕೆ ಬಹಳ ಪ್ರಯತ್ನ ಪಟ್ವಿ, ಆಗ್ಲಿಲ್ಲ. ಈಗ ಅವಳು ನಿಮ್ಮ ಮಗನ ಒಪ್ಕೊಂಡ್ರೆ ನಿಮಗಿಂತ ಹೆಚ್ಚು ಸಂತೋಷ ನಮಗಾಗತ್ತೆ. ಸೌಮ್ಯ, ಬಾಯ್ಲಿ.
ನನಗಿದ್ಯಾವುದೂ ಇಷ್ಟ ಇಲ್ಲ, ನನ್ನೇನು ಕೇಳಬೇಡಿ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡಿ.
ಹಿಂಗಂದಂದೆ ನನ್ನ ಮಗಳ ಜೀವನ ನಾಶನಾಗೋಯ್ತು. ಇವಳು ಬೆಸ್ಟ್ ಎಕ್ಸಾಂಪಲ್, ಬೇಕಾದ್ರೆ ಕೇಳ್ಕ. ಬೇಡಮ್ಮ ಬೇಡ ನೋಡು, ಇಂಥ ಹೊತ್ನಲ್ಲಿ ನಾವು ದೊಡ್ಡವರಾಗಿ ಏನ್ ಮಾಡ್ತೀವಿ, ಸುಮ್ಮನೆ ಬಿಡ್ತೀವಿ. ಅದೇ ನಾವು ಮಾಡೋದು ದೊಡ್ಡ ತಪ್ಪು. ರಾಯರೇ ನೋಡಿ, ಈಗ ನೀವು ಬಿಟ್ರಿ ಕೆಟ್ರಿ, ಕಬ್ಬಣ ಕಾದಾಗೆ ತಟ್ಬಿಡ್ಬೇಕು, ಬೆಂಡಾಯ್ತದೆ. ನೀವ್ ಹೇಳಿ, ಎಲ್ಲೋದ್ಲಿ ಇವಳು? ಹೇಳೆ. ಹ್ಮ್,
ನನ್ ಮಗನ್ ಮುಖ ನೋಡಕ್ ಆಗ್ತಿಲ್ಲ ತಾಯಿ, ಇಲ್ಲ ಅನ್ಬೇಡ.
ಇರೋದು ಒಬ್ನೇ ಮಗ ಕಣವ, ಜೀವ ತಕ್ಕೋ ಮಾತೆಲ್ಲ ಆಡ್ತಾನೆ. ಅವನ್ ಜೀವ ನೀನೇ ಉಳಿಸ್ಬೇಕಣವ. ಅಪ್ಪ ಅಮ್ದಿರಾಗ್ಬಿಟ್ಟು ಇದು ನಿನ್ನ ಕೈ ಮುಗಿದ್ ಕೇಳ್ಕಂತಿ ಕಣವ.
ನೀನು ಜೀವಮಾನ ಎಲ್ಲ ಹೀಗೆ ಒಂಟಿಯಾಗಿ ಕೊರಗ್ತಾ ಇದ್ರೆ ನಾವು ಸಂತೋಷವಾಗಿರೋಕ್ಕಾಗತ್ತೇನಮ್ಮ?
ಒಪ್ಕೊಂಬಿಡು ಸೌಮ್ಯ, ಕೈ ಮುಗಿದ್ ಕೇಳ್ಕೊಂಡ್ರು ಇಲ್ಲ ಅನ್ನೋಷ್ಟು ಕಲ್ ಮನಸ್ಸು ಯಾಕಮ್ಮ?
ನಿಮ್ಮ ಮಗನ ಜಾಗ ನೀನು ಯಾರು ತುಂಬಕ್ಕಾಗಲ್ಲ ಅತ್ತೆ. ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ರೀ, ಇವಳಿಗೆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿರೋ ಎನ್ ಜಿ ಒಲ್ ಕೆಲಸ ಸಿಕ್ಕಿತ್ತಲ್ಲ, ಆ ಕೆಲ್ಸಕ್ಕೆ ಸೇರ್ಕೋತೀನಿ ಅಂತ ನಿರ್ಧಾರ ಮಾಡಿದಾಳಂತೆ. ಅದಕ್ಕೆ ಇವಳು ಎಲ್ಲಾರನ್ನು ಬಿಟ್ಟು ಬೆಂಗಳೂರಿಗೆ ಹೊರಟಿದ್ದಾಳೆ. ಬೇಡ ಅಂತ ನೀವೊಂದ್ಸಲ ಹೇಳ್ರಿ.
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಲೇಬೇಕಾ ಮಗಳೇ?
ನನ್ನನ್ನು ತಡಿಬೇಡಿ ಪ್ಲೀಸ್.
ಅಲ್ಲ ಸೌಮ್ಯ, ನಾನ್ ಹೇಳ.
ಅಮ್ಮ ಪ್ಲೀಸ್ ಅಮ್ಮ.
ಬಂದ್ಬಿಡಲಿ, ಕಾಯ್ತಿರ್ತೀನಿ. ಬರ್ತೀನಪ್ಪ.
ಆಯ್ತು ಅಂಕಲ್, ಓಕೆ.
ಹಾ ಬರ್ತೀನಿ.
ಎಂಡಲ್ ನನ್ನ ಮಗ ನಮ್ಮಪ್ಪ ಕೂಡ ಒಳ್ಳೆಯವನಾಗ್ಬಿಟ್ಟ. ಶಬಾಷ್.
ಅಂದ್ರೆ ನೀನ್ ಮಂಡ್ಯಕ್ಕೆ ವಾಪಸ್ ಹೋಗ್ತೀನೋ?
ಏನೋ ಮಾಡ್ಲಿ, ಇಲ್ಲಿದ್ದು ಹುಡುಗಿ ಸಿಕ್ಲಿಲ್ಲ, ಹಂದಿ ಬಾಲ ಸಿಕ್ಲಿಲ್ಲ.
ಈ ಊರ್ದು ಬೆಂಗಳೂರ್ದು ಚಾಪ್ಟರ್ ಕ್ಲೋಸ್ ಆಗೋಯ್ತು. ನಾಳೆ ಬೆಳಿಗ್ಗೆ ಬ್ಯಾಕ್ ಟು ಮಂಡ್ಯ.
ನಮ್ಮಿಬ್ರು ಎಂಗೇಜ್ಮೆಂಟಿಗೂ ಇರಲ್ವಾ?
ಎಂಗೇಜ್ಮೆಂಟಲ್ಲಿ ಚಡ್ಡಿ ದೋಸ್ತಲ್ದೆ ಏನ್ ಚೆನ್ನಾಗಿರುತ್ತೋ.
ಹಾರಾಡೋ ಎರಡು ಲವ್ ಬರ್ಡ್ಸ್ಗಳ ಮಧ್ಯೆ ಕಣ್ಣೀರ್ ಹಾಕೋ ಗೂಬೆಗೇನ್ರ ಕೆಲ್ಸ.
ಸೌಮ್ಯ ಅವರು ಈಗಲೇ ಹೊರಟಾಗಿದೆ.
ಹ್ಮ್, ಇವತ್ ಸಾಯಂಕಾಲನೇ ಫ್ಲೈಟ್ ಅಂತೆ.
ಆ, ಹಂಗಂದ್ರೆ ನಮ್ ಗಣಿ ಜೊತೆನೆ ಹೋಗ್ಬೋದಲ್ವಾ? ಅವ್ರನ್ನ ಏರ್ಪೋರ್ಟಲ್ಲಿ ಬಿಟ್ಟು ಮಂಡ್ಯಕ್ಕೆ ಹೋಗ್ಬೋದು.
ಗಣೇಶ ವಾಪಸ್ ಹೋಗ್ತಿದ್ದಾನ? ಅಲ್ಲ, ಅದು ಏನಿಲ್ಲ.
ಅವ್ರ ಜೊತೆ ನಾನೇನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲ್ಲ, ಬೆಂಗಳೂರಿಗೆ ಬಿಟ್ಟು ಅಲ್ಲಿಂದ ನಾನು ಮಂಡ್ಯಕ್ಕೆ ಹೋಗ್ತೀನಿ. ಅಂದಿವೆ ತಲೆ ತಿನ್ನಲ್ಲ. ಬನ್ನಿ.
ಹುಷಾರ್ ಕಣ.
ದೋಸ್.
ಹ್ಮ್ ಏ ನಿಮ್ ಗುರು ಸರಿ ಇಲ್ಲ, ಬಿಟ್ಟು ಹೋಗ್ತಿದಾರಂತ ಅಳ್ತಿದ್ಯೇನೋ ಡ್ರಾಕುಲಾ. ಅಳ್ಬೇಡ ಅಳ್ಬೇಡ. ಏಯ್, ಮಕ್ಳು ಗಾಳಿಪಟ ಆಡ್ತಿದಾರಾ? ಸರಿ ನಡಿ. ಹ್ಮ್ ಏ ಏ ಅನ್ಯಾಯವಾಗಿ ನನ್ ಶಿಷ್ಯ ಆಗ್ಬಿಟ್ಟ ಅವನು. ಸ್ಕೂಲ್ ಮಕ್ಳು ನದಿ ಆ ಕಡೆ ಇದ್ದಾರಂತೆ. ಒಂದ್ಸಲ ಅವ್ರ ಜೊತೆ ಗಾಳಿಪಟ ಹಾರಿಸಿ ಒಂದೆರಡು ಹನಿ ಕಣ್ಣೀರ್ ಹಾಕ್ಬಿಟ್ಟು ಬರ್ತೀನಿ.
ನಾನು ಬರ್ತೀನಿ.
ಬನ್ನಿ. ನಾನ್ ನಿಮ್ ತಲೆ ತಿನ್ನಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ನೀವೇ ಒಂದು ಹಾಡು ಹೇಳ್ಬೋದಲ್ವೇನ್ರಿ? ಬೇಡ ಬಿಡಿ, ಈ ಹಾಡು ಈ ಕವಿತೆ ಸವಾಸನ ಬೇಡ. ನಾನ್ ನಿಮ್ಗೇನು ಹೇಳ್ದೆ ಹಂಗಂಗೆ ಕೈ ಮುಗ್ದು ನನ್ನ ಈ ಹೆಣ ತಗೊಂಡು ಮಂಡ್ಯಾಗ ಹೋಗ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅನ್ಸಿದ್ರೆ ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೆ ಹೇಳ್ಬೇಕು ನನಗೆ ಗೊತ್ತಾಗ್ಲಿಲ್ಲ.
ಮನಸ್ಸು ಹಗುರ ಆಗೋದಾದ್ರೆ ಹೇಳಿ, ಒಳಗೆ ಇಟ್ಕೋಬೇಡಿ.
ನಾನ್ ನಿಮ್ಮನ್ನ ಎರಡೂ ಕಣ್ಣಲ್ಲಿ ನೋಡೋವರೆಗೂ ಇಡಿಯಟ್ ಆಗಿದ್ದೆ, ಲೋಫರ್ ಆಗಿದ್ದೆ. ಆದ್ರೆ ತುಂಬಾ ಆನಂದವಾಗಿದ್ದೆ ಕಣ್ರಿ. ನಿಮ್ಮನ್ನ ಇಷ್ಟ ಪಡ್ತಾ ಪಡ್ತಾ ಹುಡುಗಿ ದದ್ದು ಪೆದ್ ಮುಂಡೆದು ಒಪ್ಕೋತಾಳೆ, ಒಪ್ಕೊಳ್ಳಿಲ್ಲ ಅಂದ್ರೆ ಓದು ಒಪ್ಸ್ಬಿಡೋಣ ಅಂತ ನನಗ್ ನಾನೇ ಅನ್ಕೊಂಬಿಟ್ಟೆ. ಪ್ರೀತಿ ಹುಡ್ತು, ಲೈಫ್ ಸ್ವಲ್ಪ ಸರಿ ಹೋಯ್ತು ಅನ್ಕೊಂಡೆ. ಆದ್ರೆ ಯಾವಾಗ ನೀವು ನನ್ ಕುತ್ತಿಗೆ ಪಟ್ಟೆ ಇಟ್ಕೊಂಡು ಸೈಡ್ಗೆ ಹಾಕಿದ್ರು ಅವತ್ತು ಬಂತು ನೋಡ್ರಿ ಕಣ್ಣೀರು. ಅದ್ರಲ್ಲಿ ಸ್ನಾನ ಮಾಡಿ ಪೂರ್ತಿ ಸರಿ ಹೋಗ್ಬಿಡ್ತು ನನ್ನ ಲೈಫು. ನನ್ನ ಪ್ರಕಾರ ಸರಿ ಹೋಗೋದು ಅಂದ್ರೆ ಸಾವು. ಅಂದ್ಕೊಂಡಿದ್ದೆಲ್ಲ ಆಗಲ್ಲ ಅಂತ ಹೇಳ್ಕೊಟ್ರಿ, ಜೀವನನೇ ಬೇರೆ ಕನಸೇ ಬೇರೆ ಅಂತ ಹೇಳ್ಕೊಟ್ರಿ, ಸತ್ತ ಮೇಲೆ ಉಸಿರಾಡೋದು ಹೇಗೆ ಅಂತ ತಿಳಿಸ್ಕೊಟ್ರಿ. ಮೊದ್ಲೇ ಟೀಚರ್ ಅಲ್ವಾ?
ನೀವು ನನ್ಗೆ ನಗೋದನ್ ಕಲ್ಸ್ಕೊಟ್ರಿ. ಎಷ್ಟೋ ದಿವಸದ ನಂತರ ನನ್ನಕ್ಕೆ. ಆದ್ರೆ ನಾನು ಏನಿಲ್ಲ,
ಅಂದ್ಕೊಂಡಿದ್ನೆಲ್ಲ ಬಾಯ್ ಬಿಟ್ಟು ಹೇಳ್ದೆ ಕೊರ್ಗಿ ಕೊರ್ಗಿ ಸಾಯೋರ್ದೇನಾದ್ರೂ ಕಾಂಪಿಟೇಷನ್ ಇಟ್ರೆ ಫಸ್ಟ್ ನೀವೇ ಬರ್ತೀರಾ. ಕ್ಷಮಿಸಿ, ಇದು ನನ್ನ ಹತ್ರನೇ ಇತ್ತು. ಇದ್ರಲ್ಲಿ ನಿಮ್ಮ ಉಸಿರು ಸತ್ ಕೇಳಿಸುತ್ತೆ. ಇದನ್ನ ಎದೆಗೆ ಹೊತ್ಕೊಂಡ್ರೆ ನೀವು ಮಗು ಥರ ನನ್ನ ಎದೆ ಮೇಲೆ ಮಲಗ್ದಾಗುತ್ತೆ. ಎರಡು ಗಂಟೆ ನೀವು ನನ್ನ ಭುಜದ ಮೇಲೆ ಒರ್ಗಿ ಬಿಟ್ಟೋದಿ ಜುಮ್ಕಿ ಆ ದೇವ್ರು ಕೊಟ್ಟಿರೋ ಗಿಫ್ಟು. ನಿಮ್ ನೆನಪಿಗೆ ಇದು ನಾನು ಇಟ್ಕೊಳ್ಳ.
ಅದು ನಿಮ್ಮ ಹತ್ರನೇ ಇತ್ತು ಅಂತ ನನಗೆ ಗೊತ್ತಿತ್ತು. ನೀವಂದ್ರೆ ನನ್ಗೆ ತುಂಬಾ ಇಷ್ಟ. ಆದ್ರೆ ಹುಷಾರಾಗಿ ಹುಟ್ಟಾಕಿ ಇದೇ ನದಿಯಲ್ಲ ಅವ್ರು ಹೋಗಿದ್ದು.
ನಾನು ನಾನು
ಇಷ್ಟೆಲ್ಲ ಆದ್ಮೇಲೂ ಉಲ್ಟಾ ಏನಾದ್ರೂ ಹೇಳಿದ್ರೆ ನೀನು ನೀರ್ ತಳ್ಳಿ ನಾನು ಬಿದ್ದು ಬರ್ತೀನಿ. ಬದುಕ್ಬಿಟ್ಟ ಗಣೇಶ.
ನಾನು ಬದುಕ್ಬಿಟ್ಟೆ.